ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬಂದ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಮಮ್ಮಿಯರು ಏನೋ ಒಂದು ಸ್ಪೆಷಲ್ ಮಾಡಾಕ್ತಾರೆ ಅಡುಗೆ, ಅದೇನಂತ ನೋಡಂಬರ್ರಿ. ಇವತ್ತು ನೋಡ್ರಿ ಗುರುವಾರ, ನಮ್ಮ ತಂಗಿ ಈ ಥರ ಪೂಜೆ ಮಾಡ್ಯಾಳ್ರಿ. ಈ ಕಡೆ ಎಲ್ಲ ಅಡುಗೆ ತಯಾರಿ ನಡ್ದೈತ್ರಿ. ಏನಂತ ಕೇಳಂಬರ್ರಿ ನಮ್ಮ ಮಮ್ಮಿಯರು. ಮಮ್ಮಿ, ಇವತ್ತು ಏನು ಅಡುಗೆ?
ನೀನೇ ಹೇಳ್ಬಿಡವ.
ನಾವು ಏನಂತ ಹೇಳೋದು ಬೇಡ ಫ್ರೆಂಡ್ಸ್, ಲಾಸ್ಟ್ ಇದು ಫುಲ್ಲು ವಿಡಿಯೋ ನೋಡಲಿ, ಅವ್ರಿಗೆ ಗೊತ್ತಾಗುತ್ತೆ. ಈ ಕಡೆ ನಮ್ಮ ತಂಗಿ ಅದಾಳ್ರಿ ಇಲ್ಲಿ.
ಜಾಮೂನ್ ಮಾಡಾಕತ್ತೀವಿ ನೋಡ್ರಿ, ಮತ್ತೇನಂತ ತಿಳ್ಕೊಂಡ್ರಿ ನೀವು.
ಇಲ್ಲೇ ಉಂಡೆ ಮಾಡಾಕ್ತಾರೆ. ಈ ಕಡೆ ಎಣ್ಣೆಕಾಯಿ ಕಟ್ರ, ಈ ಕಡೆ ಪಾಕ ರೆಡಿ ಆಗೈತ್ರಿ. ಇದಕ್ಕೆ ಏಲಕ್ಕಿ ಎಲ್ಲ ಹಾಕ್ಯಾರ್ರಿ.
ಈ ಥರ ಮಾಡಿ ಸಾಕು ಬರ್ಬೇಕು, ಹಿಂಗೆ ನಡಕ
ಇಷ್ಟಿಷ್ಟ ಮಾಡ್ಬೇಕು ಮಮ್ಮಿ ಇವನ್ನ.
ಸಣ್ಣ ಸಣ್ಣ ಮಾಡ್ಬೇಕು, ದೊಡ್ಡ ದೊಡ್ಡ ಆದ್ರೆ ಮತ್ತೆ ಎಣ್ಣೆ ಇದ್ರಕ್ಕ ಪಾಕದಾಗ ಹಾಕಿ ನಿನ್ನ ದೊಡ್ಡ.
ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಸಣ್ಣ ಸಣ್ಣ ಮಾಡು.
ಹ್ಞೂ ಹ್ಞೂ ಹಿಂಗೆ ಮಾಡ್ಬೇಕು ನೋಡ್ರಿ. ನಿಮ್ಗೆ ಒಳ್ಳೆ ಆಮೇಲೆ ಸಿಗ್ತೀವಿ ರೀ ಫ್ರೆಂಡ್ಸ.
ಗುಲಾಬ್ ಜಾಮು ಇವು ಉಂಡೆ ರೆಡಿ ಅದು. ನಮ್ಮ ಮಮ್ಮಿಯಾರ ಕರಿತಾರೆ ಈಗ.
ಒಂದೊಂದು ಯಾಕೆ ಹಾಕಾಗಿಲ್ಲಪ್ಪ ಅಂತಂದ್ರೆ, ನಾವು ಒಂದು ಹಾಕೋದ್ರಾಗ ಒಳಗಿಂದ ಒಂದು ಒತ್ತಿ ಬಿಡ್ತು ಫಸ್ಟ್ನ್ಯಾಗ ಹಾಕಿದ್ದು. ಅದಕ್ಕೆ ಈ ಥರ ಪ್ಲಾನ್ ಮಾಡಿ ಹಾಕಿ ನೋಡೋಣ.
ಆ ಕಡೆ ಪಾಕನ ರೆಡಿ ಆಗೈತ್ರಿ.
ಇಷ್ಟಕ್ಕೊಂದು.
ಮತ್ತೆ ಏನೊಂದು ಏನೋ ಸ್ಪೆಷಲ್ ಮಾಡಕತ್ತೀವಿ ರೀ ನಾವು.
ಅದೇನಂತ ಹೇಳಲ್ರಿ, ನೋಡ್ರಿ.
ನೋಡ್ರಿ ನೀವ.
ಆದ್ರೆ ಅದ್ರದ್ದು ಫುಲ್ ರೆಸಿಪಿ ಎಲ್ಲ ಹಾಕ್ತೀವಿ ಇನ್ನೊಂದ್ಸಲ.
ಈ ಸಲ ಅಷ್ಟ ನಾವು ಇದು ಮಾಡೀವ್ರಿ, ಇನ್ನೊಂದ್ಸಲ ನೀವು ಫುಲ್ ರೆಸಿಪಿ ತೋರಿಸ್ತೀವ್ರಿ. ಈಗೆಲ್ಲ ಕಲಿಸಿ ಇಟ್ಟಾರಿ ನಮ್ಮ ಮಮ್ಮಿಯರ್ ಇದನ್ನ. ಮುಂದೆ ಏನು ಮಾಡ್ತೀವ್ರಿ ಇದನ್ನಂತ ನೋಡ್ರಿ ನೀವ.
ಗೊತ್ತ.
ಈ ಕಡೆ ಏನೋ ಸ್ವಲ್ಪ ಹಿಟ್ಟೈತ್ರಿ, ನಮ್ಮ ತಂಗಿ ಮಾಡತ್ತ.
ಅಷ್ಟು ಇದೇ ಥರನ ಬರ್ತಾವ ನೋಡ್ರಿ ಫ್ರೆಂಡ್ಸ್. ಅಷ್ಟು ನಾವು ಮಕ್ಳಿಗೆ ಹಾಕಿದ್ವಿ ಅಂದ್ರೆ.
ಆ ಕಡೆ ಒಂದು ಸ್ವಲ್ಪ ತೆಗೆದಿದ್ವಿ ರೀ. ಇವನು ಅಷ್ಟು ಹಾಕಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು. ಅಷ್ಟು ಅದೇ ಥರ ಬಂದವ ನೋಡ್ರಿ.
ಅಂದ್ರೆ ನಾನು ಹಿಂಗೆ ಎಡೆಡ ಕರ್ದು ಎಡೆಡ ಪಾಕದಾಗ ಹಾಕಲ್ರಿ, ಅಷ್ಟು ಸುರುಬೇಕ್ರಿ ಅದಕ್ಕೆ. ಈ ಫಸ್ಟ್ನ್ಯಾಗ ಎಡೆಡ ಕರ್ದು ಪಾಕದಾಗ ಹಾಕ್ಯಂತ ಹೋದ್ವಿ ಅಂತಂದ್ರೆ ಅದಕ್ಕೆ ಅಷ್ಟ ಪಾಕ ಹಿಡಿತೈತಿ ಅದು.
ಎರಡು ಮಾಡಿ ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕಿ ನೋಡಿ. ಒಂದೇಳೆ ಪಾಕ ಮಾಡ್ತಾರಂತ್ರಿ ಏನ, ನನಗೆ ಹಂಗೆ ಮಾಡಕ್ಕೂ ಬರಲ್ರಿ, ನಾವು ಆ ಥರ ಮಾಡಲ್ರಿ. ಇದೇ ಥರ ನೋಡ್ರಿ ಮಾಡೋಣ.
ಈಗ ನೋಡ್ರಿ, ಅಷ್ಟು ಕರೆದ್ರು. ಈಗ ಇದ್ರೊಳಗೆ ಪಾಕದೊಳಗೆ ಹಾಕಿದ್ರು ನೋಡ್ರಿ.
ಹಾಕಿ ನೋಡ್ರಿ.
ನಮ್ಮ ಎರಡು ಪ್ಯಾಕೆಟ್ ಹಾಕಿದ್ವಿ ರೀ, ಇಷ್ಟಾಗ್ಯಾವ ನೋಡ್ರಿ ನಾವು.
ಎರಡು ಪ್ಯಾಕೆಟ್ ಇದ್ವಿ ರೀ. ಇನ್ನೂ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ, ಎಲ್ಲ ಪಾಕ ಹಿಡ್ಕಲ್ಲ.
ಆಗಲೇ ನಾವು ಅದು ಇಟ್ಟು ತೋರಿಸಿದ್ವಲ್ಲ, ಅದು ಏನಂದ್ರೆ ಗೋಬಿ ಕಬಾಬ್ ರೀ. ನಮ್ಮ ಮಮ್ಮಿಯರು ಒಂದು ಹೊಸ್ದಾಗಿ ಟ್ರೈ ಮಾಡ್ಯಾರ.
ಹೊಸ ರೆಸಿಪಿ ರೀ ಇದು. ರೆಸಿಪಿ ನಾನು ಟ್ರೈ ಮಾಡೀನಿ ರೀ, ಆದ್ರೆ ಸೂಪರಾಗಿ ಬಂತು ರೀ. ಇನ್ನೊಂದು ಸಲ ಇದ್ರ ರೆಸಿಪಿ ಎಲ್ಲ ಫುಲ್ ಹಾಕ್ತೀನಿ.
ನಿಮ್ಗೆ ತೋರಿಸ್ತೀವಿ ರೀ. ಎಷ್ಟು ಮಸ್ತ್ ಅಂದ್ರೆ ಸೂಪರಾಗಿ ಬಂದೈತ್ರಿ ರೆಸಿಪಿ. ಅದನ್ನೆಲ್ಲ ನಾವು ನಿಮ್ಗೆ ನೆಕ್ಸ್ಟ್ ಟೈಮು ತೋರಿಸ್ತೀವಿ ರೀ.
ಯಾಕಂತಂದ್ರೆ ಫಸ್ಟ್ ನಾನು ಟ್ರೈ ಮಾಡ್ಬೇಕಲ್ರಿ, ಆಮೇಲೆ ನಿಮ್ಗೆ ತೋರಿಸ್ಬೇಕು. ಹಂಗಾಗಿ ಆದ್ರೆ ಸೂಪರ್ ಅಂದ್ರೆ ಸೂಪರ್ ಬಿಡೋದಿಲ್ಲ.
ಕ್ರಿಸ್ಪಿಯಾಗಿ ಬಂದವ್ರಿ. ಟೇಸ್ಟ್ ಅಂಕ್ರು ಸೂಪರ್, ಮಾಡೋದಂಕ್ರು full easy.
ಟೇಸ್ಟ್ ಅಂತೂ Full easy. Kebab powder ಹಾಕಿ ಮಾಡೀನಿ ನೋಡ್ರಿ ಇದಕ್ಕೆ. ಇದು ಮಾತ್ರ ಹೇಳ್ತೀನಿ ರೀ. ಆದ್ರೆ ಇನ್ನೂ ಹಾಕೀನಿ ರೀ, ಇನ್ನೂ ಏನೇನು ಹಾಕೀನಿ. ಆದ್ರೆ ಕಬಾಬ್ ಪೌಡ್ರ್ ಹಾಕಿ ಒಂದು ಹೇಳ್ತೀನಿ ರೀ.
ಗೋಬಿ ಕಬಾಬ್ ರೀ ಇವು.
ಗೋಬಿ ಕಬಾಬ್.
ಈ ಥರ ಆಗ್ಯಾವ ನೋಡ್ರಿ.
ನೋಡಿ, ತಿಂದು ನೋಡು, ತೋರ್ಸು. ಜಾಮೂನು.
ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ ನೋಡ್ರಿ.
ಕರಮ್ ಕುರ್ಮ.
ಚಲೋ ಆಗ್ಯಾವ.
ಮಸ್ತ. ಈಗ ನೋಡ್ರಿ, ನಮ್ಮೆಲ್ಲರದು ಊಟ ರೆಡಿ ಆತು. ನಮ್ಮ ಮಮ್ಮಿಯವರು ಬಡಿಸ್ಕೊಡಕತ್ತಾರ ಅಷ್ಟ್ರಿಗೆ.
ಅಮ್ಮ, ಇದು ನಿನ್ನ ನೋಡಿ ತಗೊಂಬಿಡು.
ನನ್ನ ಗುಲಾಬ್ ಜಾಮೂನ್ ರೆಡಿ ಆಗೈತ್ರಿ.
ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ಇಲ್ಲೆಲ್ಲ ಪ್ಲೇಟ್ ರೆಡಿ ಆಗ್ಯಾವು. ಹೆಂಗಾಗಿದೆ?
ಇತ್ತ ಬರ್ತೇನೆ.
ಇಲ್ಲ ಇಲ್ಲ.
ಸೂಪರ್.
ಚಲೋ ಆಗೈತೆ.
ನಿಂಬೆಹಣ್ಣು.
ಮಮ್ಮಿಗ.
ಇದು ಹೂವಿನ ತೋರ್ಸು, ಹೂವಿಂದ ಇಲ್ಲಿ ಐತೆ ನೋಡಿ. ನೀ ತಿನ್ಸಿದ್ದು.
ಹ್ಞೂ.
ತಿನ್ನು. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಸುಪ್ರಿ ಒಂದೊಂದು ತಿನ್ರಿ.
ಹ್ಞೂ.
ಸಿದ್ದು, ಅಲ್ಲಿ ಇಡು. ನೋಡ್ರಿ, ನಿಂಬೆಹಣ್ಣೆಲ್ಲ ಹಿಂಡೀನಿ.
ಮೆಣಸಿನ್ಕಾಯಿ ಅದಾವು.
ಸಿದ್ದು, ನಿಂದು.
ಜಾಮೂನ್ ತಿನ್ನಕ ನಮ್ಮ ಮನೆಗೆ ಎಲ್ಲರೂ ಬರ್ರಿ.
ಸ್ವಾಮಿ, ನೀನು ನೋಡ.
ನೋಡ್ರಿ ಯಾವ ಥರ.
ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಕಡಿ. ಮತ್ತು ಇಲ್ಲಿ ಪ್ಲೇಟನ್ನು ರೆಡಿ ಅದಾವು. ನಮ್ಮ ಯಜಮಾನ್ರನ್ನ ಬಂದಿಲ್ರಿ ಊಟಕ್ಕೆ, ಅವ್ರಿಗಿನ್ನೆಲ್ಲ ರೆಡಿ ಮಾಡ್ತೀವಿ. ಇಲ್ಲಿ ಉದ್ಬ್ಯಾಳಿ, ಇಲ್ಲಿ ಉದ್ಬ್ಯಾಳೆ ಮಾಡೀನಿ ನೋಡ್ರಿ. ಅಂದರೆ ಹೆಸ್ರು ಕಾಳು ಹಾಕಿ ಮಾಡೀನಿ. ತೋರ್ಸ.
ನೋಡ್ರಿ.
ಇಲ್ಲೆಲ್ಲ ಪ್ಲೇಟ್ ರೆಡಿ ಮಾಡಿ ಇಟ್ಟೈತಿ.
ಇಲ್ಲೆಲ್ಲ ಪ್ಲೇಟ್ ರೆಡಿ ಅದಾವ ನೋಡ್ರಿ.
ಒಂದು ಜಾಮೂನ್ ಹಿಂಗೆ ಬ ತಿಂದು ತೋರ್ಸು.
ಹ್ಞೂ.
ಹೆಂಗ?
ಸೂಪರ್. ಇವು ಒಂದೆರಡು ಆಲೂಗಡ್ಡೆ ಓದಿದ್ರಿ, ನಾವು ಹಾಕಂದ್ವಿ, ನಮ್ಮ ಮಮ್ಮಿಯಾರು ಹಾಕ್ಯಾರ. ಇದನ್ನು ಮಸ್ತಾಗ ನೋಡ್ರಿ ಕಬಾಬ್.
ಹಂಗಾಗ್ಯಾವ.
ಕಬಾಬ್ ತಿನ್ನಕ ನಮ್ಮ ಮನೆಗೆ ಎಲ್ಲರೂ ಬರ್ರಿ. ಗೋಬಿ ಕಬಾಬ್ ಮತ್ತು ಈ ಕಡೆ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಹುಣ್ಸೆ ಚಟ್ನಿ, ಅನ್ನ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಾರ್ರಿ ನಮ್ಮ ಮಮ್ಮಿಯಾರ. ಅಯ್ಯೋ, ದಾಲ್ ಹಾಕಿ ಕೊಡೋದಷ್ಟೇ ರೀ. ಫಸ್ಟ್ ಜಾಮೂನ್ ತಿನ್ನೋಣ ರೀ, ಆಮೇಲೆ ಇವ್ನು ತಿನ್ನೋಣ. ಜಾಮೂನ್ ಅಂಕ್ರು ಸೂಪರ್ ಆಗ್ಯಾವ ನೋಡ್ರಿ.
ಚಲೋ ಆಗ್ಯಾವಲ್ಲ?
ಹ್ಞೂ.
ಅಲ್ಲೇ.
ಹ್ಞೂ. ಅಷ್ಟು ಸಿಹಿಯಾಗಿಲ್ಲ ನೋಡ, ಪಾಕ ಕರೆಕ್ಟಾಗೈತಿ.
ಹಂಗ ಮಾಡ್ಬೇಕು ಮತ್ತೆ. ಅವು ಏನೋ ಒಂದೇಳೆ ಪಾಕ್ ಅಂತಾರಲ್ಲ, ಹಂಗೆಲ್ಲ ಮಾಡಬಾರ್ದು. ಅಲ್ಲ, ಮಾಡಾರ ಮಾಡ್ತಿರ್ತಾರ, ನಮಗೆ ರೂಢಿ. ಇಡಿ ಪುಟ್ಟ, ಹಂಗಾದ್ರೂ ಕೂಡ ಉಣ್ಣು. ಉಣ್ಣಮ್ಮ ನೀನು.